ಹಾಯ್ ಫ್ರೆಂಡ್ಸ್, ನಾನಿವತ್ತು ವೀಡಿಯೋ ಮಾಡ್ತಿರೋದು ಏನು ಅಂದರೆ ಕೋಳಿ ಪಲ್ಯ. ಕೋಳಿ ಪಲ್ಯಕ್ಕೆ ಹಾಕುವ ವಿಧಾನಗಳು ನೋಡಿರಿ. ಈರುಳ್ಳಿ ರುಬ್ಬಿಟ್ಕೊಂಡಿರೋದು, ಇನ್ನು ಖಾರದ ಪುಡಿ, ಸಾಂಬಾರು ಪುಡಿ, ಮಸಾಲೆ ಐಟಮು ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ಮಸಾಲೆ ಐಟಮ್ ಏನು ಅಂದರೆ ಚಿಕನ್ ಸಾರಿಗೆ ಏನು ಹಾಕ್ತೀವೋ ಅದೇ ಐಟಮು, ಅದರಲ್ಲೇ ಒಂದೊಂದು ಸ್ಪೂನ್ ಎತ್ತಿಟ್ಕೊಂಡು ಮಾಡ್ತಾಯಿರೋದು. ಅದು ಅವರೆಕಾಳು, ಹಸಿ ಅವರೆಕಾಳು. ನೋಡಿ, ಈಗ ಕುಕ್ಕರ್ ಇಟ್ಬಿಟ್ಟು 3 ಸ್ಪೂನ್ ಎಣ್ಣೆ ಹಾಕಿ ಮತ್ತು ಈರುಳ್ಳಿ ರುಬ್ಬಿಟ್ಕೊಂಡಿರೋದನ್ನ ಒಗ್ಗರಣೆಗೆ ಹಾಕಿ ಮಾಡ್ತಿರೋದು ನಾನು. ಅದೆಲ್ಲ ನೀರೆಲ್ಲ ಸೀಕಂಡ್ಮೇಲೆ ಒಗ್ಗರಣೆಲಿ ಆಡಿಸ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ಆಯಿತಾ, ಚಿಕನ್ನನ್ನು ಚಿಕನ್ ಲಿವರು ಮತ್ತು ಕೋಳಿ ಮೊಟ್ಟೆ ಬರುತ್ತಲ್ಲ, ಆ ಸ್ಕಿನ್ನನ್ನು ಎತ್ತಿಟ್ಕೊಂಡು ತೊಳಿತಾ ಇದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಎರಡು ಎರಡು ಸರ್ತಿ ಅದನ್ನು ತೊಳೆದು ಬಿಡೋದು. ತೊಳೆದ್ಬಿಟ್ಟು ಒಗ್ಗರಣೆಗೆ ಹಾಕಬೇಕು. ಒಗ್ಗರಣೆಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಫ್ರೈ ಮಾಡಿ ಇಟ್ಕೊಂಡು ಇಟ್ಕೊತೀವಲ್ವಾ, ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆಯಿಂದ ಅದು ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ಥರ ನಾವು ಫ್ರೈ ಮಾಡ್ಕೋಬೇಕು. ಅದು ಒಂದು ಮೊಟ್ಟೆ ಮಿಸ್ಸಾಗಿ ಹೊಡ್ಕೊಂಡು ಹೋಗ್ಬಿಡ್ತು, ಹಂಗಾಗಿ ಹಾಗೆ ಹಾಕ್ಬಿಟ್ಟಿದ್ದೀನಿ. ಅಂದರೆ ಇದು ಕೋಳಿ ಪಲ್ಯ ಅಂತ. ಕೋಳಿ ಪಲ್ಯ ಅಂದರೆ ಸ್ಕಿನ್ನು ಮತ್ತು ಮೊಟ್ಟೆ ಇವನ್ನೆಲ್ಲ ಹಾಕ್ಬಿಟ್ಟು ಮಾಡೋದು. ನಾನು ಹಳ್ಳಿ ಶೈಲಿಯಲ್ಲಿ ಮಾಡ್ತಿದ್ದೀನಿ, ಹಳ್ಳಿ ಶೈಲಿಯಲ್ಲಿ ಮಾಡ್ತಿದ್ದೀನಿ ಫ್ರೆಂಡ್. ಇದು ಕೋಳಿ ಮೊಟ್ಟೆ, ಅದನ್ನು ಬೇಯಿಸಿಟ್ಕೊಂಡು ಹಾಕ್ತಿರೋದಲ್ಲ, ಹಸಿ ಮೊಟ್ಟೆನೇ ಉಂಡೆನೇ ಹಾಕ್ತಾಯಿರೋದು. ಅದು ಒಡಿದೇ ಇರೋ ಥರ ನಾವು ಅದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿ ನಂತರ ಅದನ್ನು ಒಂದು 5 ನಿಮಿಷ ಬೇಯಕ್ಕೆ ಬಿಡಬೇಕು. ಬೆಂದಾದಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಆಮೇಲೆ ಮಸಾಲೆ ಮತ್ತು ಖಾರದ ಪುಡಿ, ಸಾಂಬಾರು ಪುಡಿ ಏನು ತಕ್ಕೊಂಡಿದ್ವೋ ಅದನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಅದನ್ನು ಸ್ವಲ್ಪ ಕೈ ಆಡಬೇಕು. ಕೈ ಆಡಿ ಚೆನ್ನಾಗಿ ಮಸಾಲೆ ಎಲ್ಲ ಎಳ್ದು ಹಿಡ್ಕೊಳಂಗೆ ಕೈ ಆಡಬೇಕು. ಕೈ ಆಡಿದ ನಂತರ ಅದು ಮೊಟ್ಟೆ ಏನು ಒಡೆದು ಹೋಗಲ್ಲ. ಅದನ್ನ ಮೊಟ್ಟೆ ಒಡಿದೇ ಇರೋ ಥರ ನಾವು ಕೈ ಆಡಬೇಕು. ಆಮೇಲಿಂದ ಅವರೆಕಾಳು, ಹಸಿ ಅವರೆಕಾಳನ್ನು ಹಾಕೋದು. ಹಾಕ್ಬಿಟ್ಟು ಮಾಡೋದು. ಹಸಿ ಅವರೆಕಾಳು ಹಾಕ್ಬಿಟ್ಟು ಮಾಡಿದ್ರೆ ಅದನ್ನ ಒಗ್ಗರಣೆಲಿ ಸ್ವಲ್ಪ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿದ ನಂತರ ಅದು ಹಸಿ ಸ್ಮೆಲ್ ಹೋಗುತ್ತೆ. ಆಮೇಲಿಂದ ಒಂದು ಬಟ್ಲು ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿನ ಅದರೊಳಗಡೆ ಹಾಕ್ಬಿಟ್ಟು ಗೂರಾಡಬೇಕು. ಗೂರಾಡಬೇಕು. ಗೂರಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗೂರಾಡಬೇಕು. ಆಯಿತಾ ಫ್ರೆಂಡ್ಸ್? ಗೂರಾಡಾದಮೇಲೆ ಅದೊಂದು 5 ನಿಮಿಷ ಬೇಯಬೇಕು ಅದರಲ್ಲಿ. ಅದು ಬೆಂದಿದ್ದಾದ ನಂತರ ಸ್ವಲ್ಪ ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಕೈಯಾಡಬೇಕು. ಮತ್ತು ಕೈಯಾಡಿ ಅದನ್ನು ಒಂದು ಗ್ಲಾಸ್ ನೀರನ್ನು ಹಾಕಬೇಕು. ನೋಡಿ ಫ್ರೆಂಡ್ಸ್, ಒಂದು ಗ್ಲಾಸ್ ನೀರು ಆಯಿತಾ? ಒಂದು ಗ್ಲಾಸ್ ನೀರನ್ನು ಅದರೊಳಗೆ ಹಾಕ್ಬಿಟ್ಟು ಕೈ ಆಡಬೇಕು. ಕೈ ಆಡಿದ ನಂತರ ಮಿಕ್ಸ್ ಮಾಡಿಬಿಟ್ಟು ಅದು ತಳ ಹಿಡಿದೇ ಇರೋ ಥರ ನೋಡ್ಕೋಬೇಕು ಫ್ರೆಂಡ್. ತಳ ಹಿಡಿದೇ ಇರೋ ಥರ ನೋಡ್ಕೋಬೇಕು. ಆ ಥರ ನೋಡಿಕೊಂಡು ಒಂದು ಮೀಡಿಯಮಲ್ಲಿ ಒಂದು ಕಪ್ ನೀರು ಇಟ್ಬಿಟ್ಟು ಅದನ್ನ ಲಿಡ್ನ ಕ್ಲೋಸ್ ಮಾಡೋದು, ಮುಚ್ಚಳ ಮುಚ್ಚಬೇಕು. ಕುಕ್ಕರ್ ಮುಚ್ಚಳ ಒಂದು 3 ವಿಶಿಲ್ ಕೂಗಿಸ್ಕೊಂಡ್ರೆ ಅದು ಚಿಕನ್ ಕಾಳು ಪಲ್ಯ ರೆಡಿ ಆಗುತ್ತೆ. 3 ವಿಶಿಲ್ ಆಗೋದ್ಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಮೊಟ್ಟೆ ನೋಡಿರಿ, ನಾನು ಹೇಳಿದ್ನಲ್ಲ ಒಡಿದರ ಥರ ನೋಡ್ಕೋಬೇಕು ಅಂತ, ಅದು ಸ್ವಲ್ಪ ಕೂಡ ಹೊಡೆದಿಲ್ಲ. ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಬಿಟ್ಟು ಸುಳಿದ್ಬಿಟ್ಟು ತಿನ್ಬೋದು. ಮಸಾಲೆನೂ ಹಿಡ್ದಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಇದೇ ಥರ ಮಾಡಿ ಫ್ರೆಂಡ್ಸ್, ಇದೇ ಥರ ಮಾಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಏನು ಚೆನ್ನಾಗಿ ಬೆಂದಿದೆ. ಸ್ವಲ್ಪ.